ನೋಡಿ, ನಾನಿಲ್ಲಿ ಗೋಬಿ ಮಾಡ್ತಾಯಿದ್ದೀನಿ. ಹೂಕೋಸ್ದು ಗೋಬಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಹೂಕೋಸ್ನೆಲ್ಲ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಖಾರದ ಪುಡಿ, ಅರಿಶಿನ ಪುಡಿ, ಕಡಲೆ ಹಸಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಕಲಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಗೋಬಿ ಮಾಡ್ತಾಯಿದ್ದೀನಿ. ಸಿಂಪಲ್ ಗೋಬಿ ಮಾಡ್ತಾಯಿದ್ದೀನಿ ಮನೆಯಲ್ಲಿ ಮಾಡೋದು. ಈ ರೀತಿ ಎಲ್ಲ ಕಲಿಸ್ಬಿಟ್ಟು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಆಮೇಲೆ ಅದಕ್ಕೆ ಕೆಚಪ್ಪು, ಸೋಯಾ ಸಾಸು ಎಲ್ಲ ಹಾಕ್ಬಿಟ್ರೆ ಸಖತ್ತಾಗಿರುತ್ತೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಮ್ಮ ಬೆಳ್ಳಗೆ.
ಹೌದಾ? ನಾನು ಬೆಳ್ಳಗಿದ್ದೀನಿ ಯಾಕೆ ಹೇಳು? ಕಡಲೆ ಹಸಿಟ್ಟಲ್ಲಿ ಮುಖ ತೊಳೆದೆನ್ನೆ ರಾತ್ರಿ.
ಕ್ಯಾಮ್ರಾದಲ್ಲಿ ಬೆಳಕಿದೆಯಾ, ಇಲ್ಲಿ ನೋಡಿದ್ರೆ ಕರ್ರಕ್ಕೆ ಇದೆಯಾ? ತಲೆ ಎತ್ತಮ್ಮ ಒಂಚೂರು. ಬಟ್ಟೆ ಅಲ್ಸೋಗೈತೆ, ಏನಕ್ಕೆ ಸ್ಮೈಲ್ ಕೊಡ್ತೀಯ? ನೋಡು, ಆದರೂ ಕೊಡ್ತೀಯ ಸ್ಮೈಲು. ಇನ್ನೊಂದ್ಸತಿ ಕೊಡಮ್ಮ. ಕಣ್ಣು ಯಾಕಮ್ಮ ಹಂಗೆ?
ನೋಡಿ, ಇವಾಗ ಇದೆಲ್ಲ ಕಲಸಿದ್ದೀನಿ. ಮೈದಾ ಹಸಿಟ್ಟು ಹಾಕಿ ಮಾಡ್ತಾರೆ, ನಾನು ಕಡಲೆ ಹಸಿಟ್ಟು ಹಾಕಿದ್ದೀನಿ. ಮೈದಾ ಹಸಿಟ್ಟು ಬೇಡ, ಒಳ್ಳೇದಲ್ಲ ಅದು. ಇದನ್ನು ಬೋಂಡ ರೀತಿ ಫ್ರೈ ಮಾಡಿ ಆಮೇಲೆ ಗೋಬಿಗೆ ಏನೇನು ಮಸಾಲೆ ಹಾಕ್ತಾರೋ ಕೆಚಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಗೋಬಿ ರೆಡಿ ಆಗುತ್ತೆ.
ನಿನಗೆ ಗೊತ್ತಿಲ್ಲ ಏನು ಹಾಕ್ಬೇಕಂತ, ಅದಕ್ಕೆ ಬರೋ ಕೆಚಪ್ಪು ಕೆಚಪ್ ಅಂತಿದ್ಯಾ.
ಕೆಚಪ್ ಹಾಕ್ಬೇಕು, ಗೋಬಿ ಕೆಚಪ್ಪೇ ಹಾಕೋದು, ಸೋಯಾ ಸಾಸು ಕೆಚಪ್ ಹಾಕ್ತಾರೆ.
ತಿನ್ನೋದಮ್ಮ ಹಂಗೆ.
ಇವಾಗ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ನೆಂದರೆ ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ.
ಓಕೆ, ಬಾಯ್ ಅನ್ನಮ್ಮ. ಸ್ಟಾಪ್ ಮಾಡ್ಲಾ?
ಎಣ್ಣೆಯಲ್ಲಿ ಫ್ರೈ ಮಾಡೋವಾಗ ಸಿಗ್ತೀನಿ, ಬನ್ನಿ.
ಅಯ್ಯ.
ಹಾಂ.
ಆಹಾ, ಹಂಗಲ್ಲ.
ನಾನು ಹಿಂಗಂದ ತಕ್ಷಣ ನನ್ನ ವಿಡಿಯೋ ಹಿಂಗೆ ಬರ್ತದೆ ಚಕ್ಕಂತ. ನೆಕ್ಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡೋವಾಗ ಸಿಗ್ತೀನಿ.
ಹೆಂಗ್? ತಗೊಳ್ಳಿ ತಗೊಳ್ಳಿ ನನ್ನೇ.
ನಾನು ಇವಾಗ ಇಲ್ಲಿ ಗೋಬಿ ಫ್ರೈ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಇವಾಗ ಗೋಬಿ ಫ್ರೈ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ಇದೆಲ್ಲ ಕಲಸಿಟ್ಕೊಂಡಿರೋದನ್ನ ಈ ರೀತಿ ಒಂದೊಂದೇ ಎಣ್ಣೆಗೆ ಬಿಡಬೇಕು. ಸ್ಟವ್ ಪೂರ್ತಿ ತೋರಿಸ್ಬೇಡವೇ, ತಪ್ಪಲೆ ಮಾತ್ರ ತೋರಿಸಿ ನೋಡಿ. ಈ ರೀತಿ ಎಲ್ಲ ಎಣ್ಣೆಗೆ ಹಾಕ್ಕೋಬೇಕು. ಹೀಗೆ ಡ್ರೈ ಬೇಕು ಅಂದರೆ ಹೀಗೆ ತಿನ್ಬೋದು, ಇಲ್ಲ ಅಂದರೆ ಅದಕ್ಕೆಲ್ಲ ಸಾಸ್ ಹಾಕ್ಕೊಂಡು ತಿನ್ನೋದು.
ಏನು ಕಾಣಿಸ್ತಾನೆ ಇಲ್ಲ. ಒಂದು ಸತಿ ಒಂದು ಬಿಟ್ಬಿಟ್ರೆ.
ಚೆನ್ನಾಗಿ ಫ್ರೈ ಮಾಡಬೇಕಿದು ಕರುಮ್ ಕುರುಮ್ ಅನ್ನೋ ತನಕ. ಚೆನ್ನಾಗಿ ಕರುಮ್ ಕುರುಮ್ ಅನ್ನೋ ತನಕ ಫ್ರೈ ಮಾಡ್ಬೇಕು ಅದನ್ನ ಇವಾಗ.
ಒಂದು ಸೆಲ್ಫಿ ಅಮ್ಮ.
ಅಡುಗೆ ಮನೆಯಲ್ಲಿ ನಿಂತ್ಕೊಂಡಿದ್ದಾಗ ಸುಮ್ಮನೆ ಹಿಂಗೆ ನಿಂತ್ಕೊಬಾರ್ದು. ಅಡುಗೆ ಮಾಡೋಕ್ಕೆ ಈ ರೀತಿ ಎಲ್ಲ ಮಾಡಬೇಕು, ಈ ರೀತಿ ಮಾಡಬೇಕು. ಆಮೇಲೆ ಹಿಂಗೆಲ್ಲ ಮಾಡಬೇಕು, ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಮಾಡಬೇಕು. ಈ ಥರ ಮಾಡೋದ್ರಿಂದ ನಮಗೂ ಒಂದು ಎಕ್ಸಸೈಸ್ ಆಗುತ್ತೆ. ಹಿಂಗೆಲ್ಲ ಕತ್ತದ ಎಕ್ಸಸೈಸ್ ಎಲ್ಲ ಹಿಂಗೆ ಮಾಡಬೇಕು. ಅದಾಗ್ತಾ ಇರೋ ತನಕ ನಾವು ಸ್ವಲ್ಪ ಹಿಂಗೆಲ್ಲ ಮಾಡಿದ್ರೆ ನಮಗೇನು ಎಕ್ಸಸೈಸ್ ಆಗುತ್ತೆ. ಸುಮ್ಮನೆ ಹಿಂಗೆ ನಿಂತ್ಕೊಂಡ್ಬಿಟ್ಟು ಅದಾಯ್ತಾ ಆಯ್ತಾ ಆಯ್ತಾ ಅಂತ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಅದಕ್ಕೆ ಸ್ವಲ್ಪ ಹಿಂಗೆಲ್ಲ ಮಾಡಬೇಕು. ಸುಮ್ಮನೆ ಅದಾಗೋ ತನಕ ಅಡುಗೆ ಮಾಡಿಕೊಂಡೆ ಹಿಂಗೆಲ್ಲ ಮಾಡಿದ್ರೆ ಮೈಯೆಲ್ಲ ಸ್ಟ್ರೆಚ್ ಆಗುತ್ತೆ. ಹಿಂಗೆ ಮಾಡಿದ್ರೆ ಹಿಂಗೆ ಆಮೇಲೆ ಮಾಡ್ತಾ ಇರ್ಬೇಕಾದ್ರೆ ಇದಾಗುತ್ತಲ್ವ, ಆವಾಗ ಈ ರೀತಿ ಚೋಟ್ ತಗೊಂಡು ಈ ರೀತಿ ಎಲ್ಲ ತಿರುವಾಕ್ಬೇಕು. ಆಮೇಲೆ ಅದು ತಿರ್ಗಾ ಬೇಯಬೇಕಲ್ಲ, ಆವಾಗ ತಿರ್ಗಾ ಹಿಂಗೆಲ್ಲ ಮಾಡಬೇಕು, ಹಿಂಗೆಲ್ಲ ಮಾಡಬೇಕು. ಕತ್ತಿಗೆಲ್ಲ ಎಕ್ಸಸೈಸ್ ಆಗುತ್ತೆ. ಓಕೆ, ನಾನು ನಿಮಗೆ ನಾಳೆ ಸಿಗ್ತೀನಿ, ಬನ್ನಿ. ಬೆಳಕಿಲ್ಲ, ಬೆಳಕಿಕ್ಕು ನೋಡಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ರೀತಿ ಫ್ರೈ ಆದಮೇಲೆ ಇದೆಲ್ಲ ತೆಗೆದು ಒಂದು ಕಡೆ ಇಟ್ಕೋಬೇಕು. ಎಲ್ಲ ಇದೆಲ್ಲ ತೆಗಿತೀನಿ. ಸಾಕು ನೋಡಿ, ಇದೆಲ್ಲ ರೆಡಿ.
ನೋಡಿ, ದೊಡ್ಡ ಬದನೆಕಾಯಿ. ಇದರಲ್ಲಿ ಇವಾಗ ಬಜ್ಜಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಎಲ್ಲ ಈ ರೀತಿ ಇಷ್ಟು ದಪ್ಪ ತೆಳುವಾಗಿ ಕಟ್ ಮಾಡ್ಕೋಬೇಕು.
ಕೊಡಮ್ಮ, ತೋರಿಸ್ತೀನಿ.
ಆಮೇಲೆ ಈ ರೀತಿ ಕಡಲೆ ಹಸಿಟ್ಟು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಕಲಸಿ ಅದರಲ್ಲಿ ಎದ್ದಿ ಸೇಮ್ ಬಜ್ಜಿ ಬಿಡೋ ಥರ ಬಿಡೋದು. ಚೆನ್ನಾಗಿರುತ್ತೆ ಬದನೆಕಾಯಿ ಬಜ್ಜಿ. ಇದು ಉದ್ದ ಬದನೆಕಾಯಿ, ಕಪ್ಪು ಬದನೆಕಾಯಿ ಬರುತ್ತಲ್ಲ, ಇಷ್ಟು ಉದ್ದ ಇರೋದು ಅದು ಇದು.
ಒಳಗಡೆ ಎಲ್ಲ ಐತಮ್ಮ.
ಬೀಜ. ನೋಡಿ, ಇಷ್ಟಾಗಿದೆ. ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಆಲೂಗಡ್ಡೆ ಬಾಳೆಕಾಯಿ ಮಾಡ್ತಾರಲ್ಲ, ಆ ಥರ. ನನ್ನ ಫೇವ್ರೆಟ್ ಬದನೆಕಾಯಿ. ಇವಾಗ ಹಿಟ್ಟು ಕಲಿಸ್ಕೊಂಡು ಅದರಲ್ಲಿ ಎದ್ದಿ ಎಣ್ಣೆಗೆ ಬಿಡೋದು. ಏನು ತೆಗಿತಾವಳೆ ಅಂತ ಗೊತ್ತಿಲ್ಲ. ಇಲ್ಲಿ ಕಲ್ಸೋದನ್ನ ತೆಗಿಬೇಕು ತಾನೇ ಬಂದು. ಫೋನ್ನ ಮಾತ್ರ ಉಲ್ಟಾ ಹಿಡ್ಕೊಳದೆ. ಹಿಂಗಲ್ವಾ ನಿನ್ನ ಕಡೆಗೆ ಸಮಕ್ಕಿರೋದು? ಅದ್ಯಾಕೆ ಹಿಂಗೆ ಯಾವಾಗೂ ಅಲ್ಲೂ ಅಡುಗೆ ಮನೆಗೆ ಹಂಗೆ ಮಾಡ್ತೀಯ? ನೋಡಿ, ಈ ರೀತಿ ಎಲ್ಲ ಕಲಿಸ್ಕೊಂಡು ಇದರಲ್ಲಿ ಎದ್ದಿ ಬಿಡೋದು.
ಮೀನು ಥರ ಐತೆ.
ಈ ಥರ ಎಣ್ಣೆಗೆ ಬಿಟ್ಟರೆ ಚೆನ್ನಾಗಿರುತ್ತೆ. ಸಾಕೋಗು, ಸ್ಟಾಪ್. ಇದು ಬಿಡ್ತಾ ಇದ್ದೀನಿ ಈ ರೀತಿ. ಇಷ್ಟು ತೆಳುವಾಗಿರ್ಬೇಕು. ಸುಮ್ಮನೆ ಅದಕ್ಕೆ ಸ್ವಲ್ಪ ಅಂಟ್ಕೊಂಡ್ರೆ ಸಾಕು.
ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ. ಹಂಗೆ ಒಂದು ಫೋಟೋ ತೆಕ್ಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಬರಬೇಕು. ಸೋಡಾ ಹಾಕಿಲ್ಲ, ಏನಿಲ್ಲ, ಅದೇ ಉಬ್ಕೊಳ್ತಾ ಐತೆ. ನೋಡಿದ್ರಲ್ಲ, ನಮ್ಮ ಮನೆಯಲ್ಲಿ ಸಖತ್ತಾಗಿದೆ ಅಂತ ಮಾತ್ರ. ಇದು ಬದನೆಕಾಯಿ ಬಜ್ಜಿ ಸೂಪರ್ ಆಗಿದೆ, ಸೇಮ್ ಫಿಶ್ ಫ್ರೈ ಥರ ಇದೆ. ಆಮೇಲೆ ಈ ಗೋಬಿ ಇದೆಯಲ್ಲ, ಇದನ್ನ ಸಾಸೆಲ್ಲ ಹಾಕಿ ಮಾಡೋಣ ಅಂತ ಅನ್ಕೊಂಡೆ. ಆದ್ರೆ ಹೀಗೆ ತಿಂದ್ರೆ ಸೇಮ್ ಕಬಾಬ್ ತರ ಐತೆ. ಇವಾಗ ಸಾಸೆಲ್ಲ ಹಾಕಿ ಮಾಡೋದೇ ಬೇಡ, ಹಂಗೆ ತಿನ್ನೋಣ ಅಂತ ಅನಿಸ್ತಾ ಐತೆ. ಅಷ್ಟು ಸಖತ್ತಾಗೈತೆ. ಅದಕ್ಕೆ ಇವಾಗ ಸಾಸೆಲ್ಲ ಹಾಕಿ ಮಾಡೋದು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ. ಹಂಗೆ ತಿನ್ನೋದು ಇವಾಗ. ಸೂಪರಾಗೈತೆ ಮಾತ್ರ. ನೋಡಿ, ಇದು ಗೋಬಿ, ಇದು ಬದನೆಕಾಯಿ ಬಜ್ಜಿ, ಸಖತ್ತಾಗಿರೋ ಬಜ್ಜಿ. ನೀವು ಒಂದ್ಸತಿ ಮಾಡಿ. ಸೇಮ್ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೀವಲ್ಲ, ಅದೇ ಥರನೇ ಎಲ್ಲ ಹಿಟ್ಟು ಕಲ್ಸ್ಕೊಂಡು ಬಜ್ಜಿ ಮಾಡೋದು. ಕಡಲೆ ಹಸಿಟ್ಟು, ಖಾರದ ಪುಡಿ, ಉಪ್ಪು, ಅರಶಿನ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ಹಾಕಿ ಮಿಕ್ಸ್ ಮಾಡಿ ಬದನೆಕಾಯಿನ ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದಿ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಸಖತ್ತಾಗಿದೆ ಮಾತ್ರ. ಎಣ್ಣೆ ಎಣ್ಣೆ ಸಿಡಿತಾ ಇತ್ತು ಗೊತ್ತಾ?
ಸಾಸ್ ಹಾಕಿ ಮಾಡಮ್ಮ.
ಸಖತ್ತಾಯ್ತು. ಇವರೆಲ್ಲ ಆ ಸಾಸ್ ಹಾಕಿ, ಆ ಗೋಬಿಗೆ ಹಾಕ್ತಾರಲ್ಲ ಕೆಚಪ್ಪು, ಸೋಯಾ ಸಾಸ್ ಎಲ್ಲ, ಅದನ್ನ ಹಾಕಿ ಮಾಡು ಅಂತ ಹೇಳ್ತಾ ಇದ್ದಾರೆ ಮಕ್ಕಳು. ಆದರೆ ನನಗೆ ತಿಂದರೆ ಹಂಗೇನೆ ಸಖತ್ತಾಗಿದೆ, ಅದಕ್ಕೆ ಹಾಕೋದಿಲ್ಲ, ಹಂಗೆ ತಿನ್ನೋಣ ಅಂತ ಇದ್ದೀನಿ. ಹಂಗೆ ತಿನ್ನೋದು, ಏನೂ ಹಾಕಲ್ಲ ನಾನು.
ಬೇಡ ಅಮ್ಮ.
ಏನೋ
ಬೇಡ.
ಬೇಡವಂತೆ. ಅದಕ್ಕೆ ಕೆಚಪ್ ಎಲ್ಲ ಹಾಕಿದ್ರೆ ಅದು ಒಂದು ಸ್ವೀಟ್ ಸ್ವೀಟ್ ಆಗಿರುತ್ತಲ್ಲ, ಆ ಥರ ಮಾಡು ಅಂತ ಹೇಳ್ತಾರೆ. ಆದರೆ ಆ ಥರ ಮಾಡಿದ್ರೆ ಅದೇ ಬೇರೆ ಆಗ್ಬಿಡುತ್ತೆ. ಇದು ತುಂಬ ಚೆನ್ನಾಗಿದೆ. ಅಪ್ಪ, ಬದನೆಕಾಯಿ ಬಜ್ಜಿ ಮಾತ್ರ ಸಖತ್ತಾಗಿದೆ. ನೀವು ಕೂಡ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ ಹೇಳಿ. ಸೂಪರ್ ಬದನೆಕಾಯಿ. ಕಪ್ಪು ಬದನೆಕಾಯಿ ತಗೋಬೇಕು, ಉದ್ದು ಇರುತ್ತಲ್ಲ, ಈ ಬಜ್ಜಿ ಎಲ್ಲ ಮಾಡ್ತಾರಲ್ಲ, ಆ ಬದನೆಕಾಯಿ ತಗೋಬೇಕು. ಬಜ್ಜಿ ಅಂದ್ರೆ ಮೆಣಸಿನ್ಕಾಯಿ ಬಜ್ಜಿ ಅಲ್ಲ, ಆ ಬದನೆಕಾಯಿನ ಸುಟ್ಟುಬಿಟ್ಟು ಒಂದು ಗೊಜ್ಜು ಮಾಡ್ತಾರಲ್ಲ, ಆ ಬದನೆಕಾಯಿ ತಗೋಬೇಕು. ಸಖತ್ತಾಗಿರುತ್ತೆ.
ಹೊಟ್ಟೆ ಬೇರೆ ಹಸಿತೈತೆ ಇವಾಗ, ಅದಾದಮೇಲೆ ಊಟ ಮಾಡಬೇಕು. ಹಂಗೆ ತಿನ್ನೋಣ, ಚೆನ್ನಾಗಿತ್ತು, ಸೂಪರಾಗೈತೆ ಚಿಂಟು. ಮಾಡಲ್ಲ ನಾನು, ಹಂಗೆ ತಿನ್ನೋಣ. ಹಂಗೆ ಎಷ್ಟು ಚೆನ್ನಾಗೈತೆ. ಇವ್ರದ್ದೊಳ್ಳೆ ಕೆಚಪ್ ಎಲ್ಲ ಹಾಕಿ ಮಾಡು ಅಂತ, ಅದೆಲ್ಲ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ. ಎಷ್ಟು ಚೆನ್ನಾಗಿದೆ ಕ್ರಿಸ್ಪಾಗಿ. ಕಬಾಬೇ ಕಣ್ಣು ಮುಚ್ಕೊಂಡು ತಿಂದರೆ ಕಬಾಬೇ ತಿಂತಾ ಇದ್ದೀವಿ ಅನ್ಸುತ್ತೆ, ಅಷ್ಟು ಚೆನ್ನಾಗೈತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ thank you ಅಂತ ಹೇಳ್ತೀನಿ. ನಾನು ಮಾಡಿದ್ದು ಬದನೆಕಾಯ್ದು ಬಜ್ಜಿ ಮತ್ತು ಗೋಬಿ ಫ್ರೈ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸಖತ್ತಾಗಿದೆ, ನೀವು ಕೂಡ ಮಾಡಿ ಟ್ರೈ ಮಾಡಿ. ಆ ಗೋಬಿ ಮಾಡಿಲ್ಲ ಅಂದರೂ ಬದನೆಕಾಯಿ ಮಾತ್ರ ಖಂಡಿತವಾಗಿಯೂ ಮಾಡಿ. ಸಖತ್ತಾಗಂದ್ರೆ ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ. <laughs> ನನಗಂತೂ ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನಿಸ್ತೈತೆ. ಸೇಮ್ ಫಿಶ್ ಫ್ರೈ ಥರ ಐತೆ. ಓಕೆ ಫ್ರೆಂಡ್ಸ್, ಬಾಯ್. ನೋಡಿ, ಗೋಬಿ ರೆಡಿಯಾಗಿದೆ. ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ಕೆಚಪ್ ಹಾಕಿದ್ದೀನಿ. ಕೆಚಪ್ಪಲ್ಲೇ ಇರುತ್ತೆ ಖಾರ, ಉಪ್ಪು ಎಲ್ಲ. ಅದನ್ನು ಹಾಕಿ ಎರಡು ಮಿಕ್ಸ್ ಮಾಡಿ ಗೋಬಿ ಸಖತ್ತಾಗಿದೆ ತಿನ್ನೋಕೆ. ಇವಾಗ ಡ್ರೈಯೇ ಚೆನ್ನಾಗಿತ್ತು, ಆದರೆ ನನ್ನ ಮಕ್ಕಳು ಕೇಳ್ತಾ ಇಲ್ಲ, ಅದಕ್ಕೆ ಈ ಥರನೇ ಮಾಡಿದೆ. ಚೆನ್ನಾಯ್ತಾ? ಹಿಂಗೈತೆ, ಚೆನ್ನಾಗೈತಾ? ಖಾರ ಉಪ್ಪು ಸಖತ್ತಾಯ್ತಾ? ಸೂಪರಾಗೈತಂತೆ ಫ್ರೆಂಡ್ಸ್. ಇವಾಗ ನಾನು ತಿನ್ನಬೇಕು, ನಾನು ತಿಂತೀನಿ ಇವಾಗ.